ನಮಸ್ಕಾರ, ನನ್ನ ಹೆಸರು ಚಂದ್ರಕಲಾ ಪಾಟೀಲ್ ಅಂತೇಳಿ.
ನಮಸ್ಕಾರ.
ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಅಮ್ಮ, ನಾನು ಒಂದು ಕಾರ್ಯಕ್ರಮ ಮಾಡ್ತಿದ್ದೀನಿ. ಏನು ಅಂತಂದರೆ, 10ನೇ ತರಗತಿ ಓದುತ್ತಿರುವಂಥ ಪೋಷಕರ ಭೇಟಿ ಅಂಥೇಳಿ. ಈಗ ನಿಮ್ಮ ಮಕ್ಕಳೆಲ್ಲ 10ನೇ ತರಗತಿ ಒಳಗೆ ಅದಾರ ಅಂತೇಳಿ ನಾನು ನಿಮ್ಮ ಮನೆಗೆ ಭೇಟಿಗೆ ಬಂದೀನಿ. ಅಮ್ಮ, ತಮ್ಮ ಹೆಸರು?
ಅನುರಾಧ.
ಅನುರಾಧ. ನಿಮ್ಮ ಮಗಳ ಹೆಸರು?
Narmada.
Narmada. ನಿಮ್ಮ ಹೆಸರು?
ಮಂಜುಳ.
ಮಂಜುಳಾ. ಈಕೆ ಏನಾಗ್ಬೇಕು ನಿಮ್ಗೆ?
ದೊಡ್ಡ ಬಿಡ್ಡೆ.
ಮಗಳು.
ಮಗಳ. ನಿಮ್ಮ ಮಗಳ.
ನನ್ನ ಮಗಳು.
ಹಾಂ, ಈಗ ಏನು ಓದ್ತಿದ್ದಾಳ?
10th class.
ಜೋರಾಗಿ ಹೇಳಮ್ಮ.
10th class ಅದು.
10th ಓದ್ತಾಳ. ನೀವು ಮನೆಯಲ್ಲಿ ಯಾವ ಮಾತಾಡ್ತೀರಿ ಭಾಷೆ ಯಾವುದು?
ತೆಲುಗು.
ಎಲ್ಲರೂ ತೆಲುಗು ಮಾತಾಡ್ತಾರೆ.
ಜಾಸ್ತಿ ತೆಲುಗು.
ಎಷ್ಟು ಜನ ಮಕ್ಕಳು?
ಇಬ್ಬರು.
ಇಬ್ಬರು. ಇನ್ನೊಬ್ಬರು ಏನು ಓದ್ತಾರ?
ಆಯಿತು.
ಸಣ್ಣ 5ನೇ ತರಗತಿ.
ಸಣ್ಣ ಮಕ್ಕಳು.
ಅಮ್ಮ, ಆಕಿಂದು ಓದೋದು ಹೆಂಗದ?
ಹ್ಞೂ, ಓದ್ತಾರೆ ಓದ್ತಾರೆ.
ಓದ್ತಾಳ? ನೋಡ್ತೀರಿ ನೀವು ಆಕಿ ಮನೆಗೆ ಬಂದು ಹೋಮ್ವರ್ಕ್ ಮಾಡೋದು ಎಲ್ಲ?
ಹ್ಞೂ, ಮಾಡ್ತಾರೆ.
ಶಾಲೆ ಬಗ್ಗೆ ಅಭಿಪ್ರಾಯ ಏನದ? ಅಲ್ಲಿ ಅವ್ರ ಟೀಚರ್ಸ್ ಎಲ್ಲ ಹೆಂಗೆ ಪಾಠ ಮಾಡ್ತಾರ ಅನ್ನೋದು?
ಚಂದ ಅದ. ಚಂದ ಮಾಡ್ತಾರೆ.
ಹಾಂ, ಇವತ್ತು ಶಾಲೆಗೆ ಹೋಗಿದ್ರೇನು?
ಹ್ಞೂ, ಹೌದು.
ಯಾಕ?
ಮೀಟಿಂಗ್, ಪೇರೆಂಟ್ಸ್ ಮೀಟಿಂಗ್ ಅದ.
ಪೋಷಕರ ಮೀಟಿಂಗ್ ಅಂತೇಳಿ ಕರೆದಾಗ ಹೋಗಿದ್ರಿ.
ಮೀಟಿಂಗ್. ಹ್ಞೂ,
ಏನು ಹೇಳಿದ್ರಲ್ಲಿ?
ಅದೇ ಎಲ್ಲರು.
10ನೇ ಚಂದ ಓದಿಸ್ಬೇಕು ಮಕ್ಕಳಿಗೆ, ವೆಬ್ ಕಾಸ್ಟ್ ಅದ, ಓದಿಸ್ರಿ ಅಂತ ಹೇಳಿದ್ರು.
ಸರಿ. ಹ್ಞೂ. ಹ್ಞೂ.
Narmada, ಏನಮ್ಮ ಆರಾಮಿದ್ದಿ?
ಹ್ಞೂ ರೀ.
ಊಟ
ಹ್ಞೂ ರೀ.
ಸರಿಯಾಗಿ ಮಾಡ್ತಿಲ್ಲ? ಆರೋಗ್ಯ ಮುಖ್ಯ. ಫಸ್ಟು ಆರೋಗ್ಯ ಚೆನ್ನಾಗಿರ್ಬೇಕು, ಹೆಲ್ದಿಯಾಗಿರ್ಬೇಕು, ಹೌದಾ?
ಹ್ಞೂ ರೀ.
ಅವರು ತಿನ್ನಲಿಕ್ಕೆ ಇಷ್ಟಪಡಲ್ಲ ಒಂಡಿನ.
ತಿನ್ನೋದಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಈಗ ಚಕ್ರ ಬಂದು ಬೀಳೋದು ಅದಕ್ಕೆ.
ಹ್ಞೂ, ಅದಕ್ಕೆ.
ಹ್ಞೂ, ಈಗ ನಿಮಗೆಲ್ಲ ಗೊತ್ತು ಮಕ್ಕಳೇ, ಯಾಕಂತಂದರೆ 10ನೇ ತರಗತಿ ಎಕ್ಸಾಮ್ ಯಾವ ರೀತಿ ಅದ ಅಂತೇಳಿ, ಹೌದಲ್ಲ?
ಹ್ಞೂ.
ಹಾಂ, ನೀನು ಹೇಳು, ನಿನಗೆ ಎಷ್ಟು ವಿಷಯಗಳವ, ಹೆಂಗೆ ಓದ್ಲಕತ್ತಿದಿ? 10ನೇ ತರಗತಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ಆರಾವ್ರಿ ವಿಷಯ.
ಯಾವ್ಯಾವ?
ಸಮಾಜ ವಿಜ್ಞಾನ, ಕನ್ನಡ, ಹಿಂದಿ, ಇಂಗ್ಲೀಷ್.
ಬರ್ರಮ್ಮ, ಬರ್ರಿ. ಹ್ಞೂ
ಸಮಾಜ, ಹಿಂದಿ, ವಿಜ್ಞಾನ, ಇಂಗ್ಲೀಷ್.
ಹ್ಞೂ ಹ್ಞೂ. ನೀ ಹೆಂಗೆ ಸ್ಟಡಿ ಮಾಡ್ಲಕತ್ತಿದಿ ಈಗ? ನಿಮ್ಮ ಶಾಲೆ ಒಳಗೆ ಶಿಕ್ಷಕರ ಪರೀಕ್ಷೆ ಬಗ್ಗೆ ಏನು ಹೇಳಕತ್ತಾರ?
ಚಂದ ಓದ್ಬೇಕಂತ ಹೇಳ್ತಾರೆ.
ಈಗ ಏನೇನು ಯಾವ್ಯಾವ ಎಕ್ಸಾಮ್ ಆಗ್ಯಾವ ಆಗಿಲ್ಲ?
ಆಗ್ಯಾವ್ರಿ, FA 1 ಆಗ್ಯಾವ. ಇನ್ನೂ ಆಗಿಲ್ಲ ರೀ, ನಾಳೆ ಆದ್ರಿ.
FA 1 ಆಗ್ಯದ, FA 2 ಆಗಬೇಕು, ನಾಳೆ ನಡೆದವ.
ಹ್ಞೂ ರೀ. ಹ್ಞೂ ರೀ.
ಹಾಂ, ಈಗ ನಿನಗೆ ಯಾವ್ಯಾವ ಸಬ್ಜೆಕ್ಟ್ ಇಷ್ಟ ಅದ?
ಸೈನ್ಸ್.
ಸೈನ್ಸ್ ಇಷ್ಟ ಅದ, ವೆರಿ ಗುಡ್. ಹಾಗಾದ್ರೆ ನಿನ್ನ ಈಗ ಓದೋದು ಪದ್ಧತಿ ಯಾವ ರೀತಿ ಹಾಕ್ಕೊಂಡಿದ್ದು ನೀನೀಗ?
ಮುಂಜಾನೆ 4ಕ್ಕೆ ಏಳೋದ್ರಿ.
ಹೇಳಕತ್ತಿದ್ದಿ, Very good.
ಸಾಯಂಕಾಲ ಓದೋದ್ರಿ.
ಬರವಣಿಗೆ ಹೆಂಗದ ನಿಂದು?
ಚಂದ.
ಚಂದ ಬರೀತಿದಿ? ಹ್ಞೂ ಹಾಂ. ಆಗ ಅದ್ರ ಜೊತೆಗೆ ನಿಂಗೆ ಏನೇನು ಇಷ್ಟ? ಯಾವ ಆಟಗಳಿಷ್ಟ? ಯಾವುದು ಇದು ಇಷ್ಟ?
ಆಟ ಇಷ್ಟ.
ಆಟ ಆಡಿಲ್ಲ ಒಟ್ಟ?
ಆಡೀನಿ.
ಸಣ್ಣಕ್ಕಿದ್ದಾನೆ ಹಿಡ್ದು ಆಟ ಆಡಿಲ್ಲ?
ಆಡೀನಿ ರೀ.
ಯಾವ ಆಟ ಇಷ್ಟ? ಹಾಂ,
ಡ್ಯಾನ್ಸ್ ಇಷ್ಟ.
ಡ್ಯಾನ್ಸ್ ಮಾಡ್ಬೇಕಂತ.
ಡ್ಯಾನ್ಸ್ ಇಷ್ಟ ನೋಡು ನೋಡು, ಅದಕ್ಕೆ ಹೇಳೋದು ಡ್ಯಾನ್ಸ್ ಒಳ್ಳೇದದ,
చెప్పు.
లాతిగా చెప్పు.
ಅದೇ ಇದು ಮಾಡಬೇಕು ಅನ್ನೋದು. ಆಯಿತು. ಈಗ ನೀ 10ನೇ ಓದ್ಲಕತ್ತಿದ್ದಲ್ಲಮ್ಮ, ನಾವೆಲ್ಲ ಹೇಳ್ತಿದ್ದೆವು ಏನು ವೆಬ್ಕಾಸ್ಟ್ ಅದ ವೆಬ್ಕಾಸ್ಟ್ ಅದ ಅಂತೇಳಿ.
ಹ್ಞೂ ರೀ. ಹ್ಞೂ.
ನಿನಗೆ ಯಾವ ರೀತಿ ತಯಾರಿ ಆಗಬೇಕು ಏನಿದು ಅಂತ ನಿಂಗೆ ಏನಾರ ಗೊತ್ತದ? ನೀವು ವೆಬ್ಕಾಸ್ಟ್ ಅಂದ್ರೆ ಹೆಂಗೆ ಏನು?
ಗೊತ್ತು. CC camera ಇರ್ತವೆ.
ಹಾಂ, ಅದಕ್ಕೆ ಏನು ಮಾಡ್ಬೇಕಾಗ್ಯದ ಈಗ?
ಓದ್ಬೇಕು.
ಓದ್ಬೇಕಾಗ್ಯದ. ನೋಡಿ ಮಕ್ಕಳ, ಪೋಷಕರು ಎಷ್ಟು ಕಷ್ಟಪಟ್ಟು ನಮಗೆಲ್ಲ ಇದು ಮಾಡ್ತಾರೆ, ಶಾಲೆಗೆ ಕಳಿಸ್ತಿರ್ತಾರೆ, ಹೌದಿಲ್ಲ?
ಹ್ಞೂ.
ಅದಕ್ಕೆ ನಾವು ಏನು ಮಾಡಬೇಕು? ಓದಬೇಕು. ಯಾವ ರೀತಿ ಓದ್ಬೇಕಂದ್ರೆ ಪಾಸ್ ಆಗಂಗೆ ಓದಬೇಕು.
ಹ್ಞೂ ರೀ.
ಓದಿ ಏನಾಗ್ಬೇಕಂತ ಮುಂದೆ?
ಟೀಚರ್.
ಟೀಚರ್ ಆಗ್ಬೇಕಂತ. Very good. Teacher ಆಗ್ಬೇಕನ್ನೋರು ಕಡಿಮೆ ಈಗ, ಹೌದಿಲ್ಲ?
ಹ್ಞೂ.
ಅದಕ್ಕೆ ನೀ ಟೀಚರ್ ಆಗ್ತಿ ಅಂತಂದ್ರೆ ನನಗೆ ಫಸ್ಟ್ ಖುಷಿ ಆಗೋದು ಟೀಚರ್ಸ್ಗಳಿಗೆ, ನಮ್ಮ ಮಕ್ಕಳೊಬ್ರು ಟೀಚರಾಗಿ ಬರ್ತಾರೆ ನಮ್ಮ ಶಾಲೆಗೆ ಅಂತೇಳಿ.
ಹ್ಞೂ.
ಅದಕ್ಕೆ ನೀ ಈಗಲಿಂದ ಕಷ್ಟಪಟ್ಟು ಓದಬೇಕು. Narmada, ನಿಂಗೆ ಏನೇ ಸಮಸ್ಯೆ ಇರಲಿ, ಏನೇ ನಿಂಗೆ ಗೊತ್ತಿಲ್ಲ ಅಂತಂದ್ರೆ ನೀ ಬಂದು ನನಗೆ ಕೇಳ್ಬೋದು.
ಹ್ಞೂ ರೀ. ಕೇಳಿ.
ಯಾವಾಗಲೂ ಕೇಳು, ಯಾಕಂದ್ರೆ ಈ ಸಮಯ ಸಿಗಲ್ಲ. ಈಗ ಅಕ್ಟೋಬರ್ ಸುಟ್ಟಿ ಬರ್ತಾವ, ಅವಾಗ ಏನು ಮಾಡ್ಬೇಕಂತ ವಿಚಾರ ಮಾಡಿದಿ?
ಹ್ಞೂ ರೀ. ಇಲ್ಲೇ ಇದ್ದು ಓದ್ಬೇಕು.
ಇಲ್ಲೇ ಇದ್ದೆ. ಯಾಕವ್ವ ಊರಿಗೆಲ್ಲ ಹೋಗ್ಬೋದಲ್ಲ?
ಓದಲ್ಲ.
ಹಾಂ, ನಿಮ್ಗೆ ಯಾಕೆ ಅಂತ ನಾ ಹೇಳೋದಂದ್ರೆ ಒಂದು ಅವಕಾಶ ಅದ. 10ನೇ ಅಂತಂದ್ರೆ ಜೀವನದಾಗ ಒಂದು ದೊಡ್ಡ ಮೆಟ್ಲು. ಅಲ್ಲಿ ನೀವು ಒಳ್ಳೆಯ ಒಂದು ಫಲಿತಾಂಶ ತಂದಿದ್ದಾದರೆ ನಿಮ್ಗೆ ಮುಂದೆ ದಾರಿಗಳು ಭಾಳಷ್ಟು ಸಿಗ್ತಾವೆ.
ಹ್ಞೂ.
ಅದಕ್ಕಾಗಿ ನೀವು ಚೆನ್ನಾಗಿ ಓದಲಿ ಅಂತೇಳಿ ನನ್ನ ಆಸೆ. ನಾನು ಈ ಒಂದು ಯೂಟ್ಯೂಬ್ನಲ್ಲಿ ಒಂದು ಕಾರ್ಯಕ್ರಮ ಮಾಡ್ಲಕತ್ತೀನಿ. ಈಗ ನಾನು ಎರಡನೇ ಭಾಗ ಎರಡರ ಬಗ್ಗೆ ಸಂದರ್ಶನ ಏನಂತಂದರೆ, 10ನೇ ತರಗತಿ ಓದುತ್ತಿರುವಂಥ ವಿದ್ಯಾರ್ಥಿಗಳ ಪೋಷಕರ ಭೇಟಿ, ಅವ್ರ ಜೊತೆ ಸಂವಾದ. ಯಾಕಂದ್ರೆ ಅವ್ರಿಗೆ ಎಷ್ಟೋ ಪೋಷಕರಿಗೆ ಗೊತ್ತಿಲ್ಲ ಅವ್ರ ಮಕ್ಕಳು ಯಾವ ಕ್ಲಾಸ್ ಓದ್ತಾರ ಅಂಥೇಳಿ. ಇದು ಗೊತ್ತಲ್ಲಿ ಅಂತ ನಾನು ಇಟ್ಟೀನಿ. ಈ ಒಂದು ಮಾತಾಡೋದ್ರಿಂದ ನಿನಗೇನು ಅನ್ನಿಸ್ತವ?
ಖುಷಿ ಅನಿಸ್ತು.
ಖುಷಿ ಅನ್ನಿಸ್ತು, ಧೈರ್ಯ ಬಂತ?
ಹ್ಞೂ ರೀ.
ನಿಮ್ಮ ಅಮ್ಮನ ಜೊತೆಗೆ ಮಾತಾಡಿದಕ್ಕೆ,
జోర్సి మాట్లాడు.
ಅಮ್ಮನ ಜೊತೆಗೆ ಮಾತಾಡಿದಕ್ಕೆ. ಈಗ ನೋಡು, ನಿಮ್ಮಮ್ಮ ನಿನ್ನ ಬಗ್ಗೆನೇ ವಿಚಾರ ಇತ್ತು.
ಹ್ಞೂ ರೀ.
ಈಗ ನಿಮ್ಮ ಮನೆಗೆ ಒಬ್ರು ಟೀಚರ್ ಬಂದಾರ ಅಂದಾಗ ನಿನಗೆ ಒಂದು ಅನಿಸ್ತದಿಲ್ಲ, ಈ ನಮ್ಮ ಟೀಚರ್ ನಮ್ಮ ಮನೆಗೆ ಬಂದರು ಅಂತೇಳಿ.
ಹ್ಞೂ ರೀ.
ಅದಕ್ಕಾಗಿ ಈಗ ಬಂದ ಅನ್ನೋ ಒಂದು ಉದ್ದೇಶಕ್ಕಾದ್ರೂ ಭೀ ನೀನು ಏನು ಮಾಡಬೇಕು, ಚೆನ್ನಾಗಿ ಓದಬೇಕು. ಅದಕ್ಕೆ ನಮಗೆಲ್ಲರಿಗೂ ಖುಷಿ ಆಗ್ತದೆ. ಫಸ್ಟು ಸಂತೋಷ ಪಡೋರೆ ನಾವು ಟೀಚರ್.
ಹ್ಞೂ.
ಆಮೇಲೆ ನಿಮ್ಮ ತಾಯಿಗೆ ನೋಡ್ರಿ ಎಷ್ಟು ಕಷ್ಟಪಟ್ಟು ನಮಗೆಲ್ಲ ಶಾಲೆಗೆ ಕಳಿಸಿರ್ತಾಳೆ, ಹೌದಿಲ್ಲ? ಎಷ್ಟು ತಗೋಬೋದು ಫಲಿತಾಂಶ ಅಂತ ನೀನು ಪ್ರಯತ್ನ
నోరు లేదా నెత్తుకుతావు.
నెత్తి కల్పన ఇట్లా మాట్లాడే.
ಮಾಡಿದಿ,
అవు అన్ని రాదే.
ಹ್ಞೂ ರೀ.
ಎಷ್ಟು ಪರ್ಸೆಂಟೇಜ್ ತೊಗೋಬೋದು ನೀನು?
72.
72. Very good, congratulations. ನೀನು ಪ್ರಯತ್ನ ಮಾಡ್ಬೇಕಾ.
ಹ್ಞೂ.
ನೀ 72 ತೊಗೊಂಡಿ ಅಂತಂದ್ರೆ ಫಸ್ಟ್ ಸಂತೋಷ ಪಡೋರೆ ನಾವು.
ಹ್ಞೂ.
ನಿಮ್ಮ ಶಾಲೆಯಲ್ಲಿ ಏನು ಕೊರತೆ ಅದಂತ ನಿನಗೆ ಅನಿಸ್ಲಕತ್ತದ?
ಏನಿಲ್ಲ, ಎಲ್ಲ ಚಂದ.
ಏನಿಲ್ಲ. ಇಲ್ಲ ಹೇಳು, ಹಂಗಿದ್ರೆ ನಾವು ಅದಕ್ಕೆ ಏನು ಬೇಕೋ ಅದಕ್ಕೆ ನಾವು ಮಾಡ್ತೀವಿ.
ಎಲ್ಲ ಅಂದ್ರೆ
ಎಲ್ಲ ಅದ. ಎಲ್ಲ ಶಿಕ್ಷಕರು ಪಾಠ ಬೋಧನೆ ಹೆಂಗೆ ಮಾಡ್ತಾರ?
ಚಂದ ಮಾಡ್ತಾರೆ.
ಚಂದ ಮಾಡ್ತಾರೆ. ನೀನು ಪ್ರಶ್ನೆ ಕೇಳ್ತಿದ್ದೆ ಅವರಿಗೆ?
నోరు ఎక్కడ పోయింది?
ಕೇಳ್ತೀನಿ.
ಕೇಳಬೇಕು, ಕೇಳಲೇಬೇಕು. ನಿಂಗೆ ಏನು ತಿಳಿಲಿಲ್ಲ ಅಂದರೆ ಅದು ನೋಟ್ ಮಾಡ್ಕೊಂಡು ಹೋಗಿ ಕೇಳ್ಬೇಕು. ಟೀಚರ್ ನಂಗೆ ಇದು ಬರ್ಲಾಗ್ಯದ, ಮೇಡಮ್ ನನಗೆ ಇದು ಬರ್ಲಾಗ್ಯದ, ಸರ್ ನಂಗೆ ಇದು ಬರ್ಲಾಗ್ಯದ ಅಂತ ಕೇಳಿದಾಗ ಅವ್ರು ನಿಮಗೆ ಹೇಳ್ತಾರೆ. ಅವಾಗ ಏನಾಗ್ತದ, ಅದು ಕಲಿಕೆ ಆಗ್ತದ.
ಹ್ಞೂ.
ಹಾಂ, ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯಿತು ನಿಮ್ಮ ಮನೆಗೆ ಬಂದು ನಾವೊಂದು ಚಹಾ ಕುಡಿದು. ನೋಡು, ಚಹಾ ದೊಡ್ಡದಲ್ಲ, ನಮ್ಮ ಸಂಬಂಧ ದೊಡ್ಡದು.
ಹ್ಞೂ.
ನಾಳೆ ನೀ ಪಾಸಾದೆ ಅಂತಂದ್ರೆ ನನಗೇನು ಮಾಡ್ತೀನಿ, ನೆನ್ಸ್ಕೋತಿದ್ದು, ಏ ನಮ್ಮ ಟೀಚರ್ ಬಂದು ನನಗೆ ಹೇಳಿದಕ್ಕೆ ನಾನು ಇಷ್ಟು ಓದಿದ್ನು ಅಂಥೇಳಿ.
ಹ್ಞೂ ರೀ.
ಅದಕ್ಕೆ ತಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನಮ್ಮ ಜೊತೆಗೆ ಮಾತಾಡೋಕ್ಕೆ ನನಗೆ ಬಹಳ ಖುಷಿ ಆಯಿತು. ತಮಗೆಲ್ಲರಿಗೂ ಧನ್ಯವಾದಗಳಮ್ಮ.